ಖಾತೆ ಇಲ್ಲದ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್! ಆನ್ಲೈನ್ ಮೂಲಕ ಹೊಸ ಖಾತೆಯನ್ನ ಪಡೆಯಲು ಬಿಬಿಎಂಪಿ ಅವಕಾಶ. ನಿಮ್ಮ ಬಳಿ ಬಿಬಿಎಂಪಿ ಖಾತೆ ಇಲ್ವಾ? ಕೈಬರಹದ ಖಾತೆ ಕೂಡ ಇಲ್ಲದವರಿಗೆ ಬಿಬಿಎಂಪಿ ಆನ್ಲೈನ್ ಮೂಲಕ ಹೊಸ ಖಾತೆಯನ್ನ ಪಡೆದುಕೊಳ್ಳಲು ಅವಕಾಶವನ್ನ ಕಲ್ಪಿಸಿದೆ. ಬಿಬಿಎಂಪಿಯ ಅಧಿಕೃತ ವೆಬ್ಸೈಟ್ನ ಮೂಲಕ ಈ ಒಂದು ಆನ್ಲೈನ್ ಮೂಲಕ ಹೊಸ ಖಾತೆಯನ್ನ ಪಡೆದುಕೊಳ್ಳಲು ಅವಕಾಶವನ್ನ ಬಿಬಿಎಂಪಿ ಕಲ್ಪಿಸಿದೆ. ನಿಮ್ಮ ಮೊಬೈಲ್ ಮತ್ತು ಒಟಿಪಿಯನ್ನ ಬಳಸಿಕೊಂಡು ಲಾಗಿನ್ ಆಗಬಹುದು. ಕ್ರಯ ನೋಂದಾಯಿತ ಪತ್ರದ ಸಂಖ್ಯೆಯನ್ನ ನಮೂದಿಸಿ ಉಪ ನೋಂದಾವಣಾ ಅಧಿಕಾರಿಗಳಿಂದ ವಿದ್ಯುನ್ಮಾನ ಪಡೆಯಲಾಗುವುದು. ಇದಕ್ಕೆ ಮಾಡಬೇಕಾದ ಕೆಲಸ: ಆಧಾರ್ ಪರಿಶೀಲನೆ, ಸ್ವತ್ತಿನ ಋಣಭಾರ ಪತ್ರ, ಬೆಸ್ಕಾಂ ಐಡಿ ಹಾಗೆ ಸ್ವತ್ತಿನ ಛಾಯಾಚಿತ್ರ, ತಹಲ್ವರೆಗೆ ಸ್ವತ್ತಿನ ತೆರಿಗೆಯನ್ನ ಪಾವತಿಸಬೇಕಾಗುತ್ತೆ. ನಿಮ್ಮ ಮಾಹಿತಿಯನ್ನ ಪರಿಶೀಲಿಸಿದ ನಂತರ ಹೊಸ ಖಾತೆಯನ್ನ ಆನ್ಲೈನ್ ಮೂಲಕ ವಿತರಿಸಲಾಗುತ್ತೆ. ಒಂದು ವೇಳೆ ನೀವು ಈಗಾಗಲೇ ಕೈಬರಹದ ಖಾತೆ ಹೊಂದಿದ್ರೆ ಹೊಸ ಖಾತೆಗಳಿಗೆ ಅರ್ಜಿ ಕೂಡ ಸಲ್ಲಿಸಕೂಡದು. ಒಂದು ವೇಳೆ ಈ ರೀತಿ ಮಾಡಿದಲ್ಲಿ ತಮ್ಮನ್ನ ಕ್ರಿಮಿನಲ್ ಕ್ರಮಕ್ಕೆ ಹೊಣೆಗಾರರನ್ನಾಗಿ ಮಾಡಲಾಗುವುದು. ಈಗಾಗಲೇ ಇರುವ ಕೈಬರಹ ಖಾತೆಗೆ ಈ ಖಾತೆಯನ್ನ ಪಡೆದುಕೊಳ್ಳಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.